ನ್ಯೂಟೌನ್ ಓಂಶಕ್ತಿ ಭಕ್ತಾದಿಗಳಿಗೆ ಮೇಲ್ಮರುವತ್ತೂರು ಯಾತ್ರೆಗಾಗಿ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಮಾಜ ಸೇವಕ ತಂಬಾರ್ಲಹಳ್ಳಿ ರಾಜಪ್ಪ. bethamangalaದ ನ್ಯೂಟೌನಿನ ಓಂಶಕ್ತಿ ಭಕ್ತಾದಿಗಳಿಗೆ ಮೇಲ್ಮರುವತ್ತೂರು ಯಾತ್ರೆ ಕೈಗೊಳ್ಳಲು ಸಮಾಜ ಸೇವಕ ತಂಬಾರ್ಲಹಳ್ಳಿ ರಾಜಪ್ಪರವರು ಉಚಿತ ಬಸ್ ವ್ಯವಸ್ಥೆ ಮಾಡಿ ಚಾಲನೆ ನೀಡಿದರು. ಸ್ಥಳೀಯ ಮುಖಂಡರ ಸಹಕಾರದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನ್ಯೂಟೌನ್ ನಿವಾಸಿಗಳಿಗೆ ಓಂಶಕ್ತಿ ಯಾತ್ರೆಗಾಗಿ 2 ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ್ದು, ಬಸ್ಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ತಂಬಾರ್ಲಹಳ್ಳಿ ರಾಜಪ್ಪ, ಮುಂದಿನ ವರ್ಷ ನ್ಯೂಟೌನಿನ ಎಲ್ಲ ಭಕ್ತಾದಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸುವ ಭರವಸೆ ನೀಡಿದರು. ಇನ್ನು ಈ ಬಾರಿ ಭಕ್ತಾದಿಗಳ ಬೇಡಿಕೆಯಂತೆ ಓಂಶಕ್ತಿ ದೇವಸ್ಥಾನದ ಜೊತೆಗೆ ಇನ್ನಿತರ ದೇವಾಲಯಗಳ ದರ್ಶನಕ್ಕೆ ಅವಕಾಶ ಕಲ್ಪಿಸಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ನಿರ್ದೇಶಕ ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎನ್ಎಂ ಮಂಜುನಾಥ್, ಮುಖಂಡರಾದ ಬಾಲಚಂದ್ರ ಸೇರಿದಂತೆ ಇತರೆ ಮುಖಂಡರು, ಓಂಶಕ್ತಿ ಭಕ್ತಾದಿಗಳು ಇದ್ದರು.
ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ.
ಇಲ್ಲಿ ಎಂಟನೇ ಬ್ಲಾಕ್ ಅಂತ ಹೇಳಲ್ಲ, ನ್ಯೂಟನ್ ಅವರಿಗೆ ಹೋದ ವರ್ಷ ಕೇಳಿದ್ರು ಇವರು ಹೋದ ಮಿನಿಸ್ಟರ್ನವರು, ಅವ್ರ ಡೇಟ್ ನಾನು ಕೊಡೋಕ್ಕಾಗಲ್ಲ, ಎಲ್ಲ ಒಟ್ಟಿಗೆ ಬರ್ತೀನಿ ಅವರು ನನ್ನ ಮೇಲೆ ಇದು ಮಾಡ್ಕೊಂಡು ಈ ವರ್ಷ ಅವರ ಹತ್ರ ಹೋಗಿದ್ದಾರೆ. ದಯವಿಟ್ಟು ಬರೋ ವರ್ಷ ಕೂಡ ನಮ್ಮ ನ್ಯೂಟನ್ನಲ್ಲಿ ಎಷ್ಟು ಜನ ಹಾಕ್ತಿರೋ 5 ಬಸ್ ಆಗ್ಲಿ 6 ಬಸ್ ಆಗ್ಲಿ ಮುಂಚಿತವಾಗಿ ನಾನು ತಿಳಿಸ್ಬಿಟ್ಟು ಶಕ್ತಿ ಎಲ್ರು ನಂದು ನಂದು ಅಂತ ಹೇಳ್ಬಾರ್ದು, ಎಲ್ರಿಗೂ ಸೇರಿ ಬರ್ತಿದ್ರು. ನಾನ್ ಕೊಟ್ಟೆ ನಾನ್ ಕೊಟ್ಟೆ ನನ್ಗೂ ಅಂತ ಹೇಳ್ಬಾರ್ದು. ನಾನು ಮಾಮೂಲಿ ಇವಾಗ ಎಲ್ಲ ಏನ್ ಬರ್ಸಿದ್ರೆ ಅದು ನಮ್ಮ ಮುಂಜಾತ್ರ ಇದೆ. ಫಸ್ಟ್ ಹೋಗ್ಬೇಕಂದ್ರೆ ನೀವು ತಿರುವಣ್ಣಾಮಲೆಗೆ ಹೋಗ್ಬೇಕು. ತಿರುವಣ್ಣಾಮಲೆಯಿಂದ ಅಲ್ಲಿಂದ ಅರ್ಜೆಂಟ್ ನೀವೆಲ್ಲರೂ ಹೋಗ್ಬೋದು. ತಿರುವಣ್ಣಾಮಲೆಗೆ ಹೋಗಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಲ್ಲಿ. ನಿನ್ನೆ ಗಲಾಟೆ ಮಾಡಿ ಡಿಪೋನಲ್ಲಿ ಬಿಟ್ಟು ಅದು ಹಾಕ್ಸಿದ್ದೀನಿ. ಅದು ಅರ್ಧ ಗಂಟೆ ಚಿಕ್ಕಮ್ಮರನ್ನು ಬಂದ್ರೆ ಡ್ರೈವರ್ಗೂ ಹೇಳಿದ್ದೀನಿ ನಾನು, ಮೇಡಮ್ಗೂ ಹೇಳಿದ್ದೀನಿ, ಡಿಪೋ ಮ್ಯಾನೇಜರ್ಗೆ. ಒಂದು ಅರ್ಧ ಗಂಟೆ ಲೇದರ್ ಡ್ರೈವರ್ ಹೇಳ್ಕೊಂಡು ಸ್ವಲ್ಪ ಒಳ್ಳೆ ಅಂತೇಳಿ ಒಳ್ಳೆ ಡ್ರೈವರ್ ಬಂದರೆ ಅವ್ರು ಊಟ ಹೋಗ್ತಾರೆ ನೋಡ್ಕೊಂಡು ಒಂದು ಅರ್ಧ ಗಂಟೆ ಅರ್ಧ.
ಅಮೋಘವಾದಂತಹ ಸೇವೆಯನ್ನು ದೈವಾನುಗ್ರಹಕ್ಕೆ ಹಾಗೂ ಎಲ್ಲ ಧರ್ಮದ ಕೆಲಸಗಳಿಗೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಈ ಬಾರಿಯೂ ಸಹ ಎಂಟನೇ ಬ್ಲಾಕ್ನ ಮಾಲಾಧಾರಿಗಳಿಗೆ, ಓಂಶಕ್ತಿ ಮಾಲಾಧಾರಿಗಳಿಗೆ ಸುಪ್ರಸಿದ್ಧ ಮೇಲ್ಮರುವತ್ತೂರು ಮಹಾತಾಯಿ ದರ್ಶನಕ್ಕೆ ತಾವೆಲ್ಲ ತೆರಳ್ತಾ ಇದ್ದೀರಾ. ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಈ ಒಂದು ಸಂದರ್ಭಕ್ಕೆ ನಮ್ಮ ರಾಜಪ್ಪನವರು ಅವ್ರ ಕೈಲಾಗಿರ್ತಕ್ಕಂತಹ ಉಚಿತ ಬಸ್ ವ್ಯವಸ್ಥೆಗಳ ಸೇವೆಯನ್ನು ಸಹ ಮಾಡಿರ್ತಾರೆ. ಪ್ರತಿ ವರ್ಷನೂ ಸಹ ನಾನಾ ರೀತಿಯ ಒಂದು ದೇವರ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಸತತವಾಗಿ ಬರ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ರಾಜಪ್ಪನವರಿಗೆ ತಾಯಿ ಭಗವಂತ ಒಳ್ಳೇದ್ ಮಾಡ್ಲಿ.
ನಾನು
ಇವೆಲ್ಲ ಡಾಕ್ಟರ್ ಪದವಿ ತಗೊಂಡಿದ್ದಾರೆ, ಸಮಾಜ ಸೇವೆಯನ್ನು ಬಿಟ್ಕೊಂಡು ಡಾಕ್ಟರ್ ಪದವಿ ತಗೊಂಡಿದ್ದಾರೆ ರಾಜಣ್ಣನವರು. ಡಾಕ್ಟರ್ ಅಲ್ಲ, ರಾಜಣ್ಣ ಡಾಕ್ಟರ್ ಅಂದ್ರೆ ಬಿರುದು ಅಷ್ಟೇ. ಅದು ಸೇವೆಗಳನ್ನು ಮಾಡ್ಲಿಕ್ಕೆ ಆ ತಾಯಿನ ಇಚ್ಛೆ ಪಡ್ತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ.